Agni, forever on fire.
ನೋಡಿ, HD Revanna ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಆ ಸ್ಟೇಟ್ಮೆಂಟ್ ಈಗ ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇದೆ. ನಾನು ಶಾಸಕನಾಗಿ ಮೂವತ್ತು ವರ್ಷ ಆಯ್ತು, ನನ್ನ ಮನೆಯ ಕೆಲಸವೇ ನಾನು ಮಾಡಿಲ್ಲ. ಅಷ್ಟೇ ಅಲ್ಲ, ನಾನು ಇದುವರೆಗೂ ಕೂಡ ಒಂದೇ ಒಂದು ಕಾರನ್ನು ತೆಗೆದುಕೊಂಡಿಲ್ಲ, ಇಲ್ಲಿವರೆಗೂ ನಾನು ಕಾರೇ ಪರ್ಚೇಸ್ ಮಾಡಿಲ್ಲ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಇದು ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಹಾಸನದಲ್ಲಿ ಹೊಳೆ ನರಸೀಪುರದ ಶಾಸಕ ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಇದು, HD Revanna ಅವರ ಸ್ಟೇಟ್ಮೆಂಟು. ನಾನು ಇದುವರೆಗೂ ಕೂಡ ನನ್ನ ಮನೆಯ ಕೆಲಸವನ್ನೇ ನಾನು ಮಾಡಿಲ್ಲ, revanna ಹಾಗೂ ದೇವೇಗೌಡರನ್ನ ಮುಗಿಸೋದಕ್ಕೆ ಯಾರಿಂದಾನೂ ಆಗೋದಿಲ್ಲ, ಈಗಲೇ ಏನು ಹೇಳಲ್ಲ, ನಾಲ್ಕೈದು ತಿಂಗಳು ಕಳೀಲಿ ಅಂತ HD Revanna ಹೇಳಿದ್ದಾರೆ. ಇಲ್ಲಿ ಸಾಕಷ್ಟು ಕುತೂಹಲ ಅಥವಾ ಚರ್ಚೆಗೆ ಈಡ್ ಮಾಡ್ತಾ ಇರುವಂತ ಒಂದು ಸಾಲು ಏನಪ್ಪಾ ಅಂದ್ರೆ, ಇಲ್ಲಿವರೆಗೂ ಕೂಡ ಒಂದು ಕಾರನ್ನು ನಾನು ತೆಗೆದುಕೊಂಡಿಲ್ಲ ಅಂತ. ಇದರ ಮುಂದಿನ ಡೆವಲಪ್ಮೆಂಟ್ ಅಥವಾ ಬೆಳವಣಿಗೆ ಬಗ್ಗೆ ಕೂಡ ನಾವು ಹೇಳ್ತೀವಿ. HD Revanna ಅವ್ರು ಹಾಗಾದ್ರೆ ಏನ್ ಹೇಳಿದ್ರು, ಯಾಕೆ ಈ ರೀತಿ ಹೇಳಿದ್ರು ಅಂತ. ಒಂದು ಕಾರನ್ನು ತೆಗೆದುಕೊಂಡಿಲ್ವಂತೆ ಇಲ್ಲಿವರೆಗೂ ಕೂಡ. ಅವ್ರ ಸ್ಟೇಟ್ಮೆಂಟ್ ಏನು ಅನ್ನೋದನ್ನು ಕೂಡ ನೋಡ್ಬಿಡೋಣ. ಹಾಸನದಲ್ಲಿ ಕೊಟ್ಟಿರುವಂತ ಸ್ಟೇಟ್ಮೆಂಟ್ ಇದು. ನಾನು ಇಲ್ಲಿವರೆಗೂ ಒಂದು ಕಾರ್ ತಗೊಂಡಿಲ್ಲ, ಮನೆ ಕೆಲಸ ಮಾಡಿಲ್ಲ, ಜೊತೆಗೆ revanna ಅಥವಾ ಎಚ್ ಡಿ ದೇವೇಗೌಡರ ಫ್ಯಾಮಿಲಿ ಮುಗಿಸೋದಕ್ಕೆ ಯಾರಿಂದನೂ ಆಗಲ್ಲ ಅಂತ ಹೇಳಿದ್ದಾರೆ.
ನನ್ನ ಸ್ವಂತದ್ದೇನಿಲ್ಲ. ನಾನು ಮೂವತ್ತು ವರ್ಷ ಆಯ್ತು ಎಮ್ ಎಲ್ ಎ ಆಗಿ. ಈಗ ಇನ್ನೊಂದು ನಾಲ್ಕೈದು ತಿಂಗಳು ಕಳೀಲಿ ಈ ಜಿಲ್ಲೆನಲ್ಲಿ revanna ನ ಮುಗಿಸೇ ಮುಗಿದೋಯ್ತು. ನನಗೇನಿಲ್ಲ, ನನಗೆ ನನ್ನ ಸ್ವಂತದ್ದೇನಿಲ್ಲ. ನಾನು ಮೂವತ್ತು ವರ್ಷ ಆಯ್ತು ಎಮ್ ಎಲ್ ಎ ಆಗಿ. ಈಗ ಇವತ್ತೇನು ಕೆಲಸ ಮಾಡಿದ್ದೀನಿ, ಇವತ್ತು ಡೈಲಿ ಏನು ನನ್ನ ಮನೆ ಕೆಲಸ ಮಾಡಿದ್ದೀನ, ಒಂದು ಕಾರ್ ತಾಳಕ್ಕಾಗಿಲ್ಲ. ಇಲ್ಲಿ ನಾನೇನಾರು ಏನಾದ್ರು ಒಂದು ಸಂಬಳ ತಗೊಂಡಿದ್ದೀನೋ, ಒಂದು ಕಾರ್ ತಗೊಂಡಿದ್ದೀನೋ, ನಾ ಏನು ಕೆಲಸ ಮಾಡಿದ್ದೀವಿ ಹೇಳಿ. ಸಾವಿರದ ಐನೂರು ಸೊಸೈಟಿ ನಡೆಸೋದು ಅಷ್ಟು ಸುಲಭ ಅಲ್ಲ. ನಮಗೇನೈತೆ ಇಲ್ಲಿ ಗೊತ್ತಿದೆ ಯಾರ್ಯಾರೇನು. ಕೆಲವ್ರನ್ನ ಸಾಕ್ತೆ ನಾನೇ, ಹದಿನೈದು ಇಪ್ಪತ್ತು ವರ್ಷ ಅವಕ್ಕೆ ಮೇವು ಹಾಕಿ ಸಾಕಿ ಇವತ್ತು ನನ್ನ ಮೇಲೆ ಕುಸ್ತಿ ಮಾಡ್ತೇವೆ. ಎಲ್ಲೋಯ್ತು ನನ್ನ ಕೈ ಸಿಗ್ತಲೇ ಕಾಯ್ತಾ ಇದ್ದೀನಿ, ಏನು ಇವತ್ತೇ ಮುಗಿಯುತ್ತೆ, ಏನಾದ್ರು ಎದುರಿಸ್ತಾರೆ revanna ನ ಯಾವುದೋ ಒಂದು ಕೇಸ್ ಹಾಕೊಂಡು ಅಂದರೆ ನಾನೇ ಹೆದರ್ಕೊಂಡು ಓಡೋಗಲ್ಲ.
ನೋಡಿ, HD Revanna ಅವರು ನನ್ನ ಹತ್ರ ಕಾರೇ ಇಲ್ಲ, ನಾನು ಒಂದು ಕಾರು ತಗೊಂಡಿಲ್ಲ ಅಂತ ಅವರು ಈ ಕಡೆ ಹೇಳಿಕೆ ಕೊಟ್ಟಿದ್ದಾರೆ. ಆದ್ರೆ ಭವಾನಿ ಹೇಳಿದ್ದಂತ ಒಂದೂವರೆ ಕೋಟಿ ಕಾರ್ ಯಾರ್ದು ಹಾಗಾದ್ರೆ? ಈ ಹಿಂದಿನ ಘಟನೆ ಬಗ್ಗೆ ನಾವು ಹೇಳ್ತಾ ಇದ್ದೀವಿ. ಈ ಹಿಂದೆ ಭವಾನಿ ಸಂಚರಿಸ್ತಾ ಇದ್ದಂತ ಕಾರಿಗೆ ಒಬ್ಬ ಬಂದು ಡಿಕ್ಕಿ ಹೊಡಿತಾನೆ. ಆಗ revanna ಪತ್ನಿ ಕಾರಿಗೆ ಸಾಮಾನ್ಯ ವ್ಯಕ್ತಿ ಬೈಕ್ ಡಿಕ್ಕಿ ಆಗಿದ್ರಿಂದ ಎಷ್ಟು ಆಕ್ರೋಶಗೊಂಡಿದ್ರು ಅಂದ್ರೆ ಬೈಕ್ ಸವಾರನ ಕ್ಷೇಮವನ್ನ ಕೂಡ ವಿಚಾರಿಸಿರ್ಲಿಲ್ಲ ಭವಾನಿ.
ಈ ಮೈಸೂರಿನ ಸಾಲಿಗ್ರಾಮದಲ್ಲಿ ಈ ಘಟನೆ ನಡೆದಿತ್ತು. ಆ ಬೈಕ್ ಬಂದು ಡಿಕ್ಕಿ ಹೊಡೆದ ತಕ್ಷಣ ನಾನು ಒಂದೂವರೆ ಕೋಟಿ ಕಾರಿಗೆ ಹಾನಿ ಆಯ್ತು ಅಂತ ಕೂಗಾಡ್ಬಿಟ್ಟಿದ್ರು, ದೊಡ್ಡ ರಂಪಾಟ ಮಾಡಿದ್ರು revanna ನಮ್ ಬಳಿ. ಈಗ ನೋಡಿದ್ರೆ ನಮ್ಮ ಹತ್ರ ಒಂದ್ ಕಾರ್ ಇಲ್ಲ, ನಾನು ಇಲ್ಲಿವರೆಗೂ ಒಂದ್ ಕಾರ್ ಖರೀದಿ ಮಾಡಿಲ್ಲ ಅಂತಾರೆ. ಹಾಗಾದ್ರೆ ಅವತ್ತು ಒಂದೂವರೆ ಕೋಟಿ ಕಾರ್ ಬಗ್ಗೆ ಭವಾನಿ ಹೇಳ್ತಾ ಇದ್ರಲ್ಲ, ಭವಾನಿ revanna ಮಾತನಾಡ್ತಿದ್ರಲ್ಲ, ಆ ಕಾರ್ ಯಾರ್ದು? ಹಾಗಾದ್ರೆ ಒಂದೂವರೆ ಕೋಟಿ ಕಾರ್ ಹಾಳು ಮಾಡ್ಬಿಟ್ಟಿಯಲ್ಲೋ ನೀನು, ಕೆಟ್ಟ ಕೆಟ್ಟ ಅವಾಚ್ಯ ಶಬ್ದಗಳನ್ನ ಅವತ್ತು ಬಳಸಿ ಆ ಬೈಕ್ ಸವಾರನ ಕ್ಷೇಮವನ್ನು ಕೂಡ ವಿಚಾರಿಸದೆ ಹೆಂಗ್ ಬೇಕಂಗ್ ಹಿಗ್ಗಾ ಮುಗ್ಗಾ ಬೈದಿದ್ರು. ನೀನ್ ಸಾಯ್ಬೇಕು ಅಂದ್ರೆ ನನ್ ಕಾರೇ ಬೇಕಾಗಿತ್ತಾ, ಒಂದೂವರೆ ಕೋಟಿ ಕಾರ್ ಇದು, ಈ ಕಾರಿಗೆ ಬಂದು ಡಿಕ್ಕಿ ಹೊಡೆದಿಯಲ್ಲ ನೀನು, ಹಂಗೆ ಹಿಂಗೆ ಅಂತ ಹೆಂಗ್ ಬೇಕಂಗ್ ಮಾತನಾಡಿದ್ರು. ಆ ಒಂದೂವರೆ ಕೋಟಿ ಕಾರ್ ಬಗ್ಗೆ ಪದೇ ಪದೇ ಒತ್ತಿ ಒತ್ತಿ ಭವಾನಿ revanna ಹೇಳ್ತಿದ್ರಲ್ಲ, ಹಾಗಾದ್ರೆ ಆ ಕಾರ್ ಇವ್ರದಲ್ವಾ? ಒಂದ್ ಕಡೆ HD Revanna ಅವ್ರು ನೋಡಿದ್ರೆ ಈಗ ಕೊಟ್ಟಿರುವಂತ ಸ್ಟೇಟ್ಮೆಂಟ್ ಸಾಕಷ್ಟು ಚರ್ಚೆಗೆ ಇದ್ ಮಾಡ್ತಾ ಇದೆ. ಹಾಗಾದ್ರೆ ಈ ಕಾರ್ ಯಾರ್ದು ಅಂತ.
ಇಲ್ಲಿ ಇನ್ನೊಂದು ನಾಲ್ಕೈದು ತಿಂಗಳು ಕಳೀಲಿ ಈ ಜಿಲ್ಲೆನಲ್ಲಿ ರೇವಣ್ಣನ ಮುಗಿಸೇ ಮುಗಿದೋಯ್ತು. ನನಗೇನಿಲ್ಲ, ನನಗೆ ನನ್ನ ಸ್ವಂತದ್ದೇನಿಲ್ಲ. ನಾನು ಮೂವತ್ತು ವರ್ಷ ಆಯ್ತು ಎಮ್ ಎಲ್ ಎ ಆಗಿ. ಈಗ ಇವತ್ತೇನು ಕೆಲಸ ಮಾಡಿದ್ದೀನಿ, ಇವತ್ತು ಡೈಲಿ ಏನು ನನ್ನ ಮನೆ ಕೆಲಸ ಮಾಡಿದ್ದೀನ, ಒಂದು ಕಾರ್ ತಾಳಕ್ಕಾಗಿಲ್ಲ ಇಲ್ಲಿ. ನಾನೇನಾರು ಏನಾದ್ರು ಒಂದು ಸಂಬಳ ತಗೊಂಡಿದ್ದೀನೋ, ಒಂದು ಕಾರ್ ತಗೊಂಡಿದ್ದೀನೋ, ನಾವು ಏನು ಕೆಲಸ ಮಾಡಿದ್ದೀವಿ ಹೇಳಿ? ಸಾವಿರದ ಐನೂರು ಸೊಸೈಟಿ ನಡೆಸೋದು ಅಷ್ಟು ಸುಲಭ ಅಲ್ಲ. ನಮಗೇನೈತೆ ಇಲ್ಲಿ ಗೊತ್ತಿದೆ ಯಾರ್ಯಾರೇನು. ಕೆಲವ್ರನ್ನ ಸಾಕ್ತೆ ನಾನೇ, ಹದಿನೈದು ಇಪ್ಪತ್ತು ವರ್ಷ ಅವಕ್ಕೆ ಮೇವು ಹಾಕಿ ಸಾಕಿ ಇವತ್ತು ನನ್ನ ಮೇಲೆ ಕುಸ್ತಿ ಮಾಡ್ತೇವೆ. ಎಲ್ಲೋಯ್ತು, ನನ್ನ ಕೈ ಸಿಗ್ತಲೇ ಕಾಯ್ತಾ ಇದ್ದೀನಿ. ಏನು ಇವತ್ತೇ ಮುಗಿಯುತ್ತೆ, ಏನಾದ್ರು ಎದುರಿಸ್ತಾರೆ ರೇವಣ್ಣನ ಯಾವುದೋ ಒಂದು ಕೇಸ್ ಹಾಕೊಂಡು ಅಂದರೆ ನಾನೇ ಹೆದರ್ಕೊಂಡು ಓಡೋಗಲ್ಲ. ಇನ್ನೊಂದು ನಾಲ್ಕೈದು ತಿಂಗಳು ಕಳೀಲಿ ಈ ಜಿಲ್ಲೆನಲ್ಲಿ ರೇವಣ್ಣನ ಮುಗಿಸೇ ಮುಗಿದೋಯ್ತು. ನನಗೇನಿಲ್ಲ, ನನಗೆ ನನ್ನ ಸ್ವಂತದ್ದೇನಿಲ್ಲ. ನಾನು ಮೂವತ್ತು ವರ್ಷ ಆಯ್ತು ಎಮ್ ಎಲ್ ಎ ಆಗಿ. ಈಗ ಇವತ್ತೇನು ಕೆಲಸ ಮಾಡಿದ್ದೀನಿ, ಇವತ್ತು ಡೈಲಿ ಏನು ನನ್ನ ಮನೆ ಕೆಲಸ ಮಾಡಿದ್ದೀನ, ಒಂದು ಕಾರ್ ತಾಳಕ್ಕಾಗಿಲ್ಲ ಇಲ್ಲಿ. ನಾನೇನಾರು
ಇಲ್ಲನೆ ರೋಡು ಗಿರಡು ಏನು ಎಲ್ಲ ಸಕ್ಕ ಡ್ಯಾಮೇಜ್ ಆಗ್ಬಿಟ್ಟೈತೆ ಅತ್ಲಾಗಿ. ಎಲ್ಲಿ ನುಗ್ಗಿಸ್ತೀಯ ಇಲ್ಲಿ ಮಂದಿಗೆ ಮಧ್ಯದಲ್ಲಿ ತೆಗೆದು ಸುಟ್ಟಾಕ್ರ ತಿರ್ಕೊಡ್ತೀರ ಅತ್ಲಾಗಿ. ಅಲ್ಲ, ಅಲ್ಲಿ ಒಂದ್ ಬೈಕ್ ಹೋಗ್ತಾ ಇದೆ, ಅದಕ್ ಸೈಡ್ ಹೊಡ್ಕೊಂಡು ಏನ್ ಟರ್ನಿಂಗ್ ಇದು,
ನೋಡ್ದೆ ಬಿಡಿ
ಇದು ನಾನು ಪಾಸ್ ಆಗಿದ್ದು ನನ್ನ ಗಾಡಿನೇ ಅದು.
ಅವ್ರು ಆ ಕಡೆ ಹೋಯ್ತಾ ಇದಾರೆ ಅಂತ ಅರ್ಜೆಂಟ್ ಏನು ಈ ಕಡೆ ಒಂದ್ ಗಾಡಿ ಬರಕ್ಕೆ ಇವ್ರಿಗೆ?
ಸೈಡ್ ಕೂತ್ಕೊಡ್ರಿ, ಸೈಡ್ ಕೂತ್ಕೊಡ್ರಿ, ಬನ್ನಿ ಕೈಗಾಲ್.
ನೋಡಿ ಇಲ್ಲಿ ಇಲ್ಲೆಲ್ಲ ಹೋಗಿದೆ. ಈಗ ಹೆಂಗೆ ಗಾಡಿ ಡ್ಯಾಮೇಜ್.
ಅಕ್ಕ ಸರ್ ತೆಗೀರಿ ಗಾಡಿ ಹೋಗೋಣ.
ಗಾಡಿ ತಗೊಂಡೇ ಮಾಡೋಣ. ಕೊಡ್ತೀಯ ಐವತ್ ಲಕ್ಷ ರಿಪೇರಿ ಮಾಡ್ಸಕ್ಕೆ?
ಸರಿ
ಬಂದ್ ನಿಂತಿರೋರ್ ಕೊಡಂಗಿದ್ರೆ ನ್ಯಾಯ ಮಾತಾಡಕ್ ಬನ್ನಿ.
ಸರಿ.
ನೀನ್ ಫೋನ್ ತಗೋಬೇಡ, ಇಡೋ ಹೇಳ್ತೀನಿ. ಗಾಡಿ ಹೇಳ್ತೇನೆ ಅವನು ಗಾಡಿ ಸೀಸ್ ಮಾಡೋ ಹೇಳ್ತೀನಿ. ತೆಗಿ ಗಾಡಿ ಹೇಳ್ತೀನಿ. ಅವ್ನ್ ಬೈಕ್ ಮುಟ್ಬೇಡ ಅಂತ ಹೇಳು ಅವನ್ಗೆ. ಸಾಲಿಗ್ರಾಮ ಎಷ್ಟೇ ಬರೋಕೆ ಹೇಳ್ತೀನಿ.
ಹದಿನೈದು ಇಪ್ಪತ್ತು ವರ್ಷ ಅವಕ್ಕೆ ಮೇವು ಹಾಕಿ ಸಾಕಿ ಇವತ್ತು ನನ್ನ ಮೇಲೆ ಕುಸ್ತಿ ಮಾಡ್ತಾರೆ. ಇನ್ನೊಂದು ನಾಲ್ಕೈದು ತಿಂಗಳು ಕಳೀಲಿ ಈ ಜಿಲ್ಲೆನಲ್ಲಿ ರೇವಣ್ಣನ ಮುಗಿಸೇ ಮುಗಿದೋಯ್ತು. ನನಗೇನಿಲ್ಲ, ನನಗೆ ನನ್ನ ಸ್ವಂತದ್ದೇನಿಲ್ಲ. ನಾನು ಮೂವತ್ತು ವರ್ಷ ಆಯ್ತು ಎಮ್ ಎಲ್ ಎ ಆಗಿ. ಈಗ ಇವತ್ತೇನು ಕೆಲಸ ಮಾಡಿದ್ದೀನಿ, ಇವತ್ತು ಡೈರಿ ಏನು ನನ್ನ ಮನೆ ಕೆಲಸ ಮಾಡಿದ್ದೀನಿ. ಒಂದು ಕಾರ್ ತಾಳಕ್ಕಾಗಿಲ್ಲ ಇಲ್ಲಿ. ನಾನು ಏನಾರು ಏನಾದ್ರು ಒಂದು ಸಂಬಳ ತಗೊಂಡಿದ್ದೀನೋ, ಒಂದು ಕಾರ್ ತಗೊಂಡಿದ್ದೀನೋ, ನಾವು ಏನು ಕೆಲಸ ಮಾಡಿದ್ದೀವಿ ಹೇಳಿ? ಸಾವಿರದ ಐನೂರು ಸೊಸೈಟಿ ನಡೆಸೋದು ಅಷ್ಟು ಸುಲಭ ಅಲ್ಲ. ನಮಗೇನೈತೆ ಇಲ್ಲಿ ಗೊತ್ತಿದೆ ಯಾರ್ಯಾರೇನು. ಕೆಲವ್ರನ್ನ ಸಾಕ್ತೆ ನಾನೇ. ಹದಿನೈದು ಇಪ್ಪತ್ತು ವರ್ಷ ಅವಕ್ಕೆ ಮೇವು ಹಾಕಿ ಸಾಕಿ ಇವತ್ತು ನನ್ನ ಮೇಲೆ ಕುಸ್ತಿ ಮಾಡ್ತೇವೆ. ಎಲ್ಲೋಯ್ತು, ನನ್ನ ಕೈ ಸಿಗ್ತಲೇ ಕಾಯ್ತಾ ಇದ್ದೀನಿ. ಏನು ಇವತ್ತೇ ಮುಗಿಯುತ್ತೆ, ಏನಾದ್ರು ಎದುರಿಸ್ತಾರೆ ರೇವಣ್ಣನ ಯಾವುದೋ ಒಂದು ಕೇಸ್ ಹಾಕೊಂಡು ಅಂದರೆ.
ರೋಡು ಗಿರಡು ಏನು ಎಲ್ಲ ಸಕ್ಕ ಡ್ಯಾಮೇಜ್ ಆಗ್ಬಿಟ್ಟೈತೆ ಅತ್ಲಾಗೆ. ಎಲ್ಲಿ ನುಗ್ಗಿಸ್ತೀಯ ಇಲ್ಲಿ ಮಂದಿಗೆ ಮಧ್ಯದಲ್ಲಿ ತೆಗೆದು ಸುಟ್ಟಾಕ್ರೆ ತಿರ್ಕೊಡ್ತೀರ ಅತ್ಲಾಗೆ.
ಕಾರ್ನರು ಕಂಟ್ರೋಲ್ ಆಗ್ಬೇಕು
ಅಲ್ಲ ಅಲ್ಲಿ ಒಂದ್ ಬೈಕ್ ಹೋಗ್ತಾ ಇದೆ, ಅದಕ್ ಸೈಡ್ ಹೊಡ್ಕೊಂಡು ಏನ್
ನೋಡ್ದೆ ಬಿಡಿ
ಸರಿ ಸರಿ, ಇದು ನಾನು ಪಾಸ್ ಆಗಿದ್ದು ನನ್ನ ಗಾಡಿನೇ ಅದು.
ಟರ್ನಿಂಗ್ ಇದು, ಅವ್ರು ಆ ಕಡೆ ಹೋಯ್ತಾ ಇದಾರೆ ಅಂತ ಅರ್ಜೆಂಟ್ ಏನು ಈ ಕಡೆ ಒಂದ್ ಗಾಡಿ ಬರಕ್ಕೆ ಇವ್ರಿಗೆ?
ಏನೋ.
ಸೈಡ್ ಕೂತ್ಕೊಡ್ರಿ, ಸೈಡ್ ಕೂತ್ಕೊಡ್ರಿ, ಬನ್ನಿ ಕೈಗಾವಲ್.
ನೋಡಿ ಇಲ್ಲಿ ಇಲ್ಲೆಲ್ಲ ಹೋಗಿದೆ. ಈಗ ಹೆಂಗೆ ಗಾಡಿ ಡ್ಯಾಮೇಜ್.
ಅಕ್ಕ ಸರ್ ತೆಗೀರಿ ಗಾಡಿ ಹೋಗೋಣ.
ಗಾಡಿ ತಗೊಂಡೇ ಮಾಡೋಣ. ಕೊಡ್ತೀಯ ಐವತ್ ಲಕ್ಷ ರಿಪೇರಿ ಮಾಡ್ಸಕ್ಕೆ?
ಸರಿ
ಬಂದ್ ನಿಂತಿರೋರ್ ಕೊಡಂಗಿದ್ರೆ ನ್ಯಾಯ ಮಾತಾಡಕ್ ಬನ್ನಿ.
ಸರಿ.
ನೀನ್ ಫೋನ್ ತಗೋಬೇಡ.
ನೋಡಿ, ಇವತ್ತು ಮೈಸೂರಿನ ಸಾಲಿಗ್ರಾಮದಲ್ಲಿ ಭವಾನಿ ರೇವಣ್ಣ ಅವರ ಒಂದೂವರೆ ಕೋಟಿ ಕಾರಿಗೆ, ನಾವು ಹೇಳ್ತಿರೋದಲ್ಲ, ಭವಾನಿ ರೇವಣ್ಣ ಅವರೇ ಪದೇ ಪದೇ ಒಂದೂವರೆ ಕೋಟಿ ಕಾರು ಈ ರೀತಿ ಡ್ಯಾಮೇಜ್ ಮಾಡಿದ್ಯಲ್ಲ, ಐವತ್ತು ಲಕ್ಷ ಕೊಟ್ಕೊಡ್ತೀಯಾ ನೀನು, ಗಾಡಿ ಸಮೇತ ಆತನ ಬೈಕ್ನ ಸುಟ್ಟಾಕ್ರಿ, ಹಾಗೆ ಹೀಗೆ ಅಂತ ಹೆಂಗ್ ಬೇಕಂಗ್ ಹಿಗ್ಗ ಮುಗ್ಗ ತಳಿಸಿದ್ರು. ಅಲ್ಲಿ ಜನರು ಕೂಡ ನೆರೆದಿದ್ರು. ನ್ಯಾಯ ಪಂಚಾಯತಿ ಮಾಡೋದಕ್ಕೆ ಬಂದಿದ್ದಿರಲ್ಲ ನೀವು, ಐವತ್ತು ಲಕ್ಷ ಕೊಡೋದಿದ್ರೆ ನ್ಯಾಯ ಪಂಚಾಯತಿ ಮಾಡಿ ಅಂತ ಅಲ್ಲಿದ್ದವರು ಕೂಡ ಹೆಂಗ್ ಬೇಕಂಗ್ ಅವಾಜ್ ಹಾಕಿದ್ರು. ನೋಡಿ, ಸಾಮಾನ್ಯವಾಗಿ ಒಂದು ಫ್ಯಾಮಿಲಿಲಿ ಅಣ್ಣನೋ ತಮ್ಮನೋ ಚಿಕ್ಕಪ್ಪ ದೊಡ್ಡಪ್ಪ ಯಾರಾದ್ರೂ ಕಾರ್ ತಗೊಂಡ್ರು ಅಂದ್ರೆ ನಮ್ದೇ ಕಾರೇನೋ ಅನ್ನೋ ರೇಂಜಿಗೆ ಜನರು ಬಿಲ್ಡಪ್ ಕೊಡ್ತಾರೆ. ನಮ್ಮ ಫ್ಯಾಮಿಲಿಯಲ್ಲಿ ಒಂದು ಕಾರ್ ಇದೆ, ನಮ್ದೊಂದು ಕಾರ್ ಇದೆ ಅಂತ.
ಆದ್ರಿಲ್ಲಿ ಭವಾನಿ revanna ಅವರು ಒಂದೂವರೆ ಕೋಟಿ ಕಾರ್ ಇದೆ ಅಂತ ಹೇಳ್ಕೊಂಡಿದ್ರು. ಹಾಗಿದ್ರು ಕೂಡ ಅವರ ಪತಿ ಆಗಿರುವಂತ hd Revanna ಮಾತ್ರ ನನ್ನ ಹತ್ರ ಒಂದು ಕಾರ್ ಕೂಡ ಇಲ್ಲ ಅಂತ ಹೇಳ್ಕೊಳ್ತಾ ಇದ್ದಾರೆ. ಹಾಗಾದ್ರೆ ಒಂದೂವರೆ ಕೋಟಿ ಕಾರ್ ಯಾರ್ದಪ್ಪ ಅನ್ನುವಂಥ ಪ್ರಶ್ನೆ ಸಹಜವಾಗಿಯೇ ಮೂಡುತ್ತೆ. ತಮ್ಮ ಪತ್ನಿ ಹತ್ರನೇ ಒಂದೂವರೆ ಕೋಟಿ ಕಾರ್ ಇದ್ರು ಕೂಡ hd Revanna ಅವ್ರು ಯಾಕೆ ಈ ರೀತಿ ಹೇಳ್ಕೊಳ್ತಿದ್ದಾರೆ? ನಾನು ಇಲ್ಲಿವರೆಗೂ ಕೂಡ ಮೂವತ್ತು ವರ್ಷ ಶಾಸಕನಾಗಿ ದುಡ್ದಿದ್ದೇನೆ, ಜನರಿಗೋಸ್ಕರ ಕಾರ್ಯನಿರ್ವಹಿಸಿದ್ದೇನೆ, ನಾನೇನು ನನ್ನ ಮನೆಗೋಸ್ಕರ ಕೆಲಸ ಮಾಡಿದ್ದೀನ, ಸಮಾಜಕ್ಕೋಸ್ಕರ ಮಾಡಿದ್ದೇನೆ, ಜನರಿಗೋಸ್ಕರ ಮಾಡಿದ್ದೇನೆ, ಇಲ್ಲಿವರೆಗೂ ಸ್ವಂತಕ್ಕೆ ನಾನೇನೂ ತಗೊಂಡಿಲ್ಲ, ನನ್ನ ಹತ್ರ ಒಂದು ಕಾರ್ ಕೂಡ ಇಲ್ಲ ಅಂತ ಎಷ್ಟು ಸಹಜವಾಗಿ ಹೇಳ್ತಾ ಇದ್ದಾರೆ. ಸಹಜವಾಗಿಯೇ ಪ್ರತಿಯೊಬ್ಬರಿಗೂ ಕೂಡ ಡೌಟ್ ಬರುತ್ತೆ, ಹಾಗಾದ್ರೆ ಭವಾನಿ revanna ಅವರು ಅಷ್ಟೆಲ್ಲ ರಂಪಾಟ ಮಾಡಿದ್ರಲ್ಲ ಅವತ್ತು, ಆ ಒಂದೂವರೆ ಕೋಟಿ ರೂಪಾಯಿ ಕಾರ್ ಯಾರ್ದಪ್ಪ ಅಂತ.
ಕೆಲಸ ಮಾಡಿದ್ದೀನಿ. ಇನ್ನೊಂದು ನಾಲ್ಕೈದು ತಿಂಗಳು ಕಳೀಲಿ, ಈ ಜಿಲ್ಲೆನಲ್ಲಿ ರೇವಣ್ಣನ ಮುಗಿಸೇ ಮುಗಿದೋಯ್ತು. ನನಗೇನಿಲ್ಲ, ನನಗೆ ನನ್ನ ಸ್ವಂತದ್ದೇನಿಲ್ಲ. ನಾನು ಮೂವತ್ತು ವರ್ಷ ಆಯ್ತು ಎಮ್ ಎಲ್ ಎ ಆಗಿ. ಈಗ ಇವತ್ತೇನು ಕೆಲಸ ಮಾಡಿದ್ದೀನಿ, ಇವತ್ತು ಡೈರಿ ಏನು ನನ್ನ ಮನೆ ಕೆಲಸ ಮಾಡಿದ್ದೀನಿ. ಒಂದು ಕಾರ್ ತಾಳಕ್ಕಾಗಿಲ್ಲ ಇಲ್ಲಿ. ನಾನೇನಾರು ಏನಾರು ಒಂದು ಸಂಬಳ ತಗೊಂಡಿದ್ದೀನೋ, ಒಂದು ಕಾರ್ ತಗೊಂಡಿದ್ದೀನೋ, ಏನಾರು ಒಂದು ಸಂಬಳ ತಗೊಂಡಿದ್ದೀನೋ, ಒಂದು ಕಾರ್ ತಗೊಂಡಿದ್ದೀನೋ, ಏನಾರು ಒಂದು ಸಂಬಳ ತಗೊಂಡಿದ್ದೀನೋ, ಒಂದು ಕಾರ್ ತಗೊಂಡಿದ್ದೀನೋ, ನಾವು ಏನು ಕೆಲಸ ಮಾಡಿದ್ದೀವಿ ಹೇಳಿ?
ರೋಡು ಗಿರಡು ಏನು ಇಲ್ಲ, ಎಲ್ಲ ಸಕ್ಕ ಡ್ಯಾಮೇಜ್ ಆಗ್ಬಿಟ್ಟೈತೆ ಅತ್ಲಾಗೆ. ಅಯ್ಯೋ ಎಲ್ಲಿ ನುಗ್ಗಿಸ್ತೀಯ ಇಲ್ಲಿ ಮಂದಿಗೆ ಮಧ್ಯದಲ್ಲಿ ತೆಗೆದು ಸುಟ್ಟಾಕ್ರ ತಿರ್ಕೊಡ್ತೀರ ಅತ್ಲಾಗೆ.
ಕಾರ್ನವರು ಕಂಟ್ರೋಲ್ ಆಗ್ಬೇಕಪ್ಪ,
ಅಲ್ಲ ಅಲ್ಲಿ ಒಂದ್ ಬೈಕ್ ಹೋಗ್ತಾ ಇದೆ, ಅದಕ್ ಸೈಡ್ ಹೊಡ್ಕೊಂಡು ಏನ್
ನೋಡ್ದೆ ಬಿಡಿ ಬಿಡಿ.
ಸರಿ ಸರಿ, ಇದು ನಾನು ಪಾಸ್ ಆಗಿದ್ದು ನನ್ನ ಗಾಡಿನೇ ಅದು.
ಟರ್ನಿಂಗ್ ಇದು, ಅವ್ರು ಆ ಕಡೆ ಹೋಯ್ತಾ ಇದಾರೆ ಅಂತ ಅರ್ಜೆಂಟ್ ಏನು ಈ ಕಡೆ ಒಂದ್ ಗಾಡಿ ಬರಕ್ಕೆ ಇವ್ರಿಗೆ?
ಏನೋ.
ಸೈಡ್ ಕೂತ್ಕೊಡ್ರಿ, ಸೈಡ್ ಕೂತ್ಕೊಡ್ರಿ, ಬನ್ನಿ ಕೈಗಾವಲ್.
ನೋಡಿ ಇಲ್ಲಿ ಇಲ್ಲೆಲ್ಲ ಹೋಗಿದೆ ಈಗ, ಹೆಂಗೆ ಗಾಡಿ ಡ್ಯಾಮೇಜ್.
ಅಕ್ಕ, ಸರ್ ತೆಗೀರಿ ಗಾಡಿ ಅವ.
ಗಾಡಿ ತಗೊಂಡೇನ್ ಮಾಡೋಣ? ಕೊಡ್ತೀಯ ಐವತ್ ಲಕ್ಷ ರಿಪೇರಿ ಮಾಡ್ಸಕ್ಕೆ?
ಸರಿ
ಬಂದ್ ನಿಂತಿರೋರ್ ಕೊಡಂಗಿದ್ರೆ ನ್ಯಾಯ ಮಾತಾಡಕ್ ಬನ್ನಿ.
ಸರಿ.
ನೀನ್ ಫೋನ್ ತಗೋಬೇಡ, ಇಡೋ ಹೇಳ್ತೀನಿ. ನಡಿ ಹೇಳ್ತೀನಿ ಅವನು ಗಾಡಿ ಸೀಸ್ ಮಾಡೋ ಹೇಳ್ತೀನಿ, ತೆಗಿ ಗಾಡಿ ಹೇಳ್ತೀನಿ. ಅವ್ನ್ ಬೈಕ್ ಮುಟ್ಬೇಡ ಅಂತ ಹೇಳು ಅವ್ನ್ಗೆ. ಸಾಲಿಗ್ರಾಮ ಎಸ್ I ಬರಕ್ಕೆ ಹೇಳ್ತೀನಿ.